ರಾಜ್ಯದ ಹಲವು ಭಾಗಗಳಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಇನ್ನು ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ರೈತರ ಮೊಗದಲ್ಲಂತೂ ಮಂದಹಾಸ ಮೂಡಿದೆ ಅಂತಲೇ ಹೇಳ್ಬೋದು. ಇನ್ನು ಡ್ಯಾಮ್ಗಳಲ್ಲಿನ ಶೇಖರಣಾ ಶೇಖರಣೆ ಆಗಿರುವಂತಹ ನೀರಿನ ಮಟ್ಟ ಎಷ್ಟಿದೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಇನ್ನೂ ಎರಡು ದಿನ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ನಿರಂತರ ಮಳೆ ಸುರಿತಾ ಇರೋದ್ರಿಂದ ರಾಜ್ಯದ ವಿವಿಧ ಜಲಾಶಯಗಳ ನೀರಿನ ಮಟ್ಟ ಕೂಡ ಹೆಚ್ಚುತ್ತಾ ಇದೆ. ನದಿಗಳ ಒಳಹರಿವಿನ ಪ್ರಮಾಣ ಪ್ರವಾಹ ಮಟ್ಟದಲ್ಲಿ ಹರಿತಾ ಇದೆ.
आप हो जाती है।
ಹಾಗಾದ್ರೆ ಜಲಾಶಯಗಳ ನೀರಿನ ಮಟ್ಟ ಎಷ್ಟಿದೆ, ಇಂದಿನ ನೀರಿನ ಮಟ್ಟ ಎಷ್ಟಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಲಿಂಗನಮಕ್ಕಿ ನೂರ ಐವತ್ತೊಂದು ಪಾಯಿಂಟ್ ಏಳು ಐದು ಟಿ ಎಂ ಸಿ ಸಾಮರ್ಥ್ಯ ಇದೆ. ಒಳಹರಿವು ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ಕ್ಯೂಸೆಕ್ಸ್ ಇದ್ರೆ ಹೊರಹರಿವು ಇಪ್ಪತ್ ಎರಡು ಸಾವಿರದ ಮುನ್ನೂರ ನಲವತ್ತೆಂಟು ಕ್ಯೂಸೆಕ್ಸ್ ಇದೆ. ಇನ್ನು ಸೂಪಾ ಜಲಾಶಯ ನೋಡೋದಾದ್ರೆ ನೂರ ನಲವತ್ತೈದು ಪಾಯಿಂಟ್ ಮೂರು ಮೂರು ಟಿ ಎಂ ಸಿ ಸಾಮರ್ಥ್ಯ ಇದೆ. ಒಳಹರಿವು ಮೂರು ಸಾವಿರದ ನೂರ ತೊಂಬತ್ತೇಳು ಕ್ಯೂಸೆಕ್ಸ್, ಹೊರಹರಿವು ಎರಡು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು. ವರಾಹಿ ಜಲಾಶಯದ ಸಾಮರ್ಥ್ಯ ಇರೋದು ಮೂವತ್ತೊಂದು ಪಾಯಿಂಟ್ ಒಂದು ಟಿ ಎಂ ಸಿ ನೀರು, ಒಳಹರಿವು ಎರಡು ಸಾವಿರದ ನೂರ ಎಂಬತ್ತೊಂಬ ಎಂಬತ್ತೊಂಬತ್ತು ಕ್ಯೂಸೆಕ್ಸ್ ಇದ್ರೆ ಹೊರಹರಿವು ಸೊನ್ನೆ. ಸೊ ಯಾವುದೇ ಹೊರಹರಿವು ಇಲ್ಲ, ಯಾಕಂತಂದ್ರೆ ಭರ್ತಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಹಾರಂಗಿ ಜಲಾಶಯ ಎಂಟು ಪಾಯಿಂಟ್ ಐದು ಟಿ ಎಂ ಸಿ ಸಾಮರ್ಥ್ಯ ಇದೆ. ಒಳಹರಿವು ಸಾವಿರದ ಐನೂರ ಎಪ್ಪತ್ತೇಳು ಕ್ಯೂಸೆಕ್ಸ್ ಇದ್ರೆ ಹೊರಹರಿವು ಇನ್ನೂರು ಕ್ಯೂಸೆಕ್ಸ್ ಇದೆ. ಇನ್ನು ಹೇಮಾವತಿ ಮೂವತ್ತೇಳು ಪಾಯಿಂಟ್ ಒಂದು ಟಿ ಎಂ ಸಿ ಸಾಮರ್ಥ್ಯ ಇದ್ರೆ ಒಳಹರಿವು ಇದೆ ಐದು ಸಾವಿರದ ಎಂಟುನೂರ ಅರವತ್ತೆರಡು, ಹೊರಹರಿವು ಇನ್ನೂರ ಐವತ್ತು ಕ್ಯೂಸೆಕ್ಸ್. ಕೆ ಆರ್ ಎಸ್ ಜಲಾಶಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಟಿ ಎಂ ಸಿ ಸಾಮರ್ಥ್ಯ ಇದ್ರೆ ಹದಿನೆಂಟು ಸಾವಿರದ ಆರುನೂರ ನಲವತ್ನಾಲ್ಕು ಕ್ಯೂಸೆಕ್ಸ್ ಒಳಹರಿವಿದೆ. ಇನ್ನು ಹೊರಹರಿವು ಒಂಬೈನೂರ ತೊಂಬತ್ತಾರು ಕ್ಯೂಸೆಕ್ಸ್. ಕಬಿನಿ ಜಲಾಶಯ ಹತ್ತೊಂಬತ್ತು ಪಾಯಿಂಟ್ ಐದು ಟಿ ಎಂ ಸಿ ಸಾಮರ್ಥ್ಯ, ಒಳಹರಿವು ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ಇದೆ, ಹೊರಹರಿವು ಎರಡು ಸಾವಿರ ಕ್ಯೂಸೆಕ್ಸ್ ಇದೆ. ಭದ್ರಾ ಎಪ್ಪತ್ತೊಂದು ಪಾಯಿಂಟ್ ಐದು ನಾಲ್ಕು ಟಿ ಎಂ ಸಿ ಸಾಮರ್ಥ್ಯ ಇದೆ. ಆರು ಸಾವಿರದ ಮುನ್ನೂರ ಎಪ್ಪತ್ತಾರು ಕ್ಯೂಸೆಕ್ಸ್ ನೀರು ಬರ್ತಾ ಇದ್ರೆ ಮುನ್ನೂರ ನಲವತ್ತಾರು ಕ್ಯೂಸೆಕ್ಸ್ ಅನ್ನ ಹೊರಗಡೆ ಬಿಡ್ತಾ ಬಿಡ್ಲಾಗ್ತಾ ಇದೆ. ಇನ್ನು ತುಂಗಭದ್ರಾ ಜಲಾಶಯ ನೂರ ಐದು ಪಾಯಿಂಟ್ ಏಳು ಒಂಬತ್ತು ಟಿ ಎಂ ಸಿ ಸಾಮರ್ಥ್ಯ ಇದೆ. ಒಳಹರಿವು ಸಾವಿರದ ಎಂಟುನೂರ ಹತ್ತೊಂಬತ್ತು ಕ್ಯೂಸೆಕ್ಸ್, ಹೊರಹರಿವು ಮುನ್ನೂರ ಎಪ್ಪತ್ತೊಂಬತ್ತು. ಇನ್ನು ಘಟಪ್ರಭಾ ಐವತ್ತೊಂದು ಟಿ ಎಂ ಸಿ ಸಾಮರ್ಥ್ಯ, ಒಳಹರಿವು ಮೂರು ಸಾವಿರದ ಆರುನೂರ ಎಂಬತ್ತೊಂದು ಕ್ಯೂಸೆಕ್ಸ್, ಒಳ ಹೊರಹರಿವು ನೂರು ಕ್ಯೂಸೆಕ್ಸ್. ಮಲಪ್ರಭಾ ಮೂವತ್ತೇಳು ಪಾಯಿಂಟ್ ಏಳು ಮೂರು ಟಿ ಎಂ ಸಿ ಸಾಮರ್ಥ್ಯ ಇದೆ, ಒಳಹರಿವು ಇಲ್ಲ, ಹೊರಹರಿವು ನೂರ ತೊಂಬತ್ನಾಲ್ಕಿದೆ. ಆಲಮಟ್ಟಿ ಜಲಾಶಯ ನೂರ ಇಪ್ಪತ್ತ್ಮೂರು ಪಾಯಿಂಟ್ ಸೊನ್ನೆ ಎಂಟು ಟಿ ಎಂ ಸಿ ಸಾಮರ್ಥ್ಯ ಇದ್ದರೆ ಏಳು ಸಾವಿರದ ಎಂಟುನೂರ ತೊಂಬತ್ತೈದು ಕ್ಯೂಸೆಕ್ಸ್ ನೀರು ಜಲಾಶಯಕ್ಕೆ ಬರ್ತಾ ಇದೆ. ಇನ್ನು ನಾನ್ನೂರ ಮೂವತ್ತು ಕ್ಯೂಸೆಕ್ಸ್ ನೀರನ್ನು ಹೊರಗಡೆ ಬಿಡಲಾಗ್ತಾ ಇದೆ. ನಾರಾಯಣಪುರ ಜಲಾಶಯ ಮೂವತ್ತ್ಮೂರು ಪಾಯಿಂಟ್ ಮೂರು ಒಂದು ಟಿಎಂಸಿ ಸಾಮರ್ಥ್ಯ ಇದ್ರೆ ಇನ್ನೂರ ಆರು ಕ್ಯೂಸೆಕ್ಸ್ ನೀರು ಒಳಗೆ ಬರ್ತಾ ಇದೆ. ಇನ್ನೂರ ಆರು ಕ್ಯೂಸೆಕ್ಸ್ ನೀರನ್ನ ಹೊರ ಬಿಡಲಾಗ್ತಾ ಇದೆ. ವಾಣಿವಿಲಾಸ ಸಾಗರ ಮೂವತ್ತು ಪಾಯಿಂಟ್ ನಾಲ್ಕು ಎರಡು ಟಿಎಂಸಿ ಸಾಮರ್ಥ್ಯದಲ್ಲಿ ಒಳಹರಿವಿಲ್ಲ, ಹೊರಹರಿವು ನೂರ ನಲವತ್ತೇಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.